Hello friends, welcome to Geetha Samsara Santhe. ಈ ರೀತಿಯ ಹಾಲನ್ನು ನೀವು ಕುಡಿದ್ರೆ ಈ ಬೇಸಿಗೆಯಲ್ಲಿ ತಂಪನ್ನು ಕೊಡುವುದರ ಜೊತೆಗೆ ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ. ದೇಹಕ್ಕೆ ಉಂಟಾದಂಥ ಆಯಾಸ, ನಿಶಕ್ತಿ ಎಲ್ಲ ಕಡಿಮೆ ಆಗುತ್ತೆ, ಒಂದು ಸ್ಟೆಮಿನಾ ನಮ್ಮಲ್ಲಿ ಬರುತ್ತೆ. ಮಂಡಿ ನೋವು, ಸೊಂಟ ನೋವು, ಕೀಲುಗಳಲ್ಲಿ ನೋವು ಬರ್ತಾ ಇದ್ರೆ, ಮಸಲ್ಸ್ ಪೇನ್ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡಿ ಒಂದು ದೃಢವಾದ ತಾಕತ್ತನ್ನು ಕೊಡುವಂಥ ಶಕ್ತಿ ಈ ಹಾಲಿಗಿದೆ.
ದೇಹಕ್ಕೆ
ಹಾಗಾದ್ರೆ ಇನ್ನು ನಾವು ತಡ ಮಾಡೋದು ಬೇಡ, ಈ ಹಾಲನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಫಸ್ಟ್ ಯಾವ ಪದಾರ್ಥವನ್ನ ತೆಗೆದುಕೊಳ್ಬೇಕು ಅಂದ್ರೆ ಗೋಂದ್ ಕತೀರ ಅಂತ ಹೇಳಿ.
ಗೋಂದ್
ಗೋಂದ್ ಕತೀರ ಅಥವಾ ಗೋಂದ್ ಅಂದ್ರೆ ಕನ್ನಡದಲ್ಲಿ ಅಂಟು ಅಂತ. ಇದನ್ನ ಕನ್ನಡದಲ್ಲಿ ಕೆಲವರು ಬಾದಾಮಿ ಅಂಟು ಅಂತಾನೂ ಕರೀತಾರೆ.
ಈ
ಬಾದಾಮಿ ಅಂಟು ತುಂಬಾ ಜನಕ್ಕೆ ಗೊತ್ತಿಲ್ಲ. ಇನ್ನೊಂದು ಅಂಟಿದೆ ಅಂದ್ರೆ ಉಂಡೆ ಮಾಡ್ಲಿಕ್ಕೆ, ಸ್ವೀಟ್ ಮಾಡ್ಲಿಕ್ಕೆ ಬಳಸ್ತೀವಿ. ಅಂದ್ರೆ ಬಾಣಂತಿಯರಿಗೆ ಉಂಡೆ ಮಾಡ್ತೀವಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಆ ಉಂಡೆ ಮಾಡ್ಲಿಕ್ಕೆ ಈ ಅಂಟನ್ನ ಬಳಸ್ತಾರೆ. ತುಂಬಾ ಎನರ್ಜಿನ ಕೊಡುತ್ತೆ. ಇದು ನಮಗೆ ಎನರ್ಜಿನ ಕೊಡೋದ್ರ ಜೊತೆಗೆ ಉಷ್ಣವನ್ನ ಸಹಿತ ದೇಹದಲ್ಲಿ ಹೆಚ್ಚು ಮಾಡುತ್ತೆ. ಇವತ್ತಿನ ಬಾದಾಮಿ ಅಂಟು ಅಥವಾ ಗೋಂದ್ ಕತೀರ ತಂಪಿನ ಗುಣವನ್ನ ಹೊಂದಿದೆ. ಇವಾಗ ಈ ಎರಡು ಅಂಟಿನ ಗುಣವನ್ನ ನೋಡಿದ್ರೆ, ಅಂದ್ರೆ ಇವತ್ತಿನ ಬಾದಾಮಿ ಅಂಟು ಅಥವಾ ಗೋಂದ್ ಕತೀರವನ್ನ ನೀರಿನಲ್ಲಿ ನೆನೆಸಿದರೆ ಐಸ್ ಥರ ಆಗತ್ತೆ. ಅಂದ್ರೆ ಈ ಥರ ನೋಡಿ, ಸಾಫ್ಟಾಗಿ ಇಲ್ಲಿ ನೋಡಿ ವಿಡಿಯೋದಲ್ಲಿ ನೋಡ್ತೀರಾ, ಈ ಥರ ಸಾಫ್ಟಾಗಿ ಐಸ್ ಕ್ರಷ್ ಮಾಡಿರ್ತೀವಲ್ಲ ಐಸ್ ಕ್ಯೂಬ್ಸನ್ನು ಆ ರೀತಿ ಕಾಣಿಸ್ತಾ ಇರುತ್ತೆ.
ಅದೇ ನಾವು
ಉಂಡೆ ಮಾಡುವಂತಹ ಗೋಂದ್ ಅಥವಾ ಅಂಟನ್ನು ನೀರಿನಲ್ಲಿ ನೆನೆಸಿದ್ರೆ ಅದು ನೀರಿನಲ್ಲಿ ಚೆನ್ನಾಗಿ ಕರ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ಕರಗಿ ನೀರಾಗ್ಬಿಡುತ್ತೆ. ಯಾವುದೇ ರೀತಿಯ ಡಬಲ್ ತ್ರಿಬಲ್ ಅಂತ ಈ ಗೋಂದಾಗತ್ತಲ್ಲ, ಗೋಂದ್ ಕತ್ತಿರೋ ಥರ ಯಾವುದೇ ರೀತಿಯ ರೂಪವನ್ನು ಕೊಡೋದಿಲ್ಲ. ಫ್ರೆಂಡ್ಸ್, ಇವಾಗ ಗೊತ್ತಾಯ್ತಲ್ಲ ಮಾಮೂಲಿ ಅಂಟಿಗೂ ಮತ್ತು ಬಾದಾಮಿ ಅಂಟು ಅಥವಾ ಗೋಂದ್ ಕತ್ತಿರಕ್ಕಿರುವಂಥ ವ್ಯತ್ಯಾಸ. ಒಂದ್ಸಲ ಗೂಗಲ್ ಸರ್ಚ್ ಮಾಡಿ ನಿಮಗೆ ಗೊತ್ತಾಗತ್ತೆ ಏನೇನು ಡಿಫ್ರೆನ್ಸ್ ಇದೆ ಅಂತ ಹೇಳಿಬಿಟ್ಟು. ಇವಾಗ ನಿಮಗೆ ಸ್ವಲ್ಪ ಕನ್ಫರ್ಮ್ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇವತ್ತು ನಾವು ತೆಗೆದುಕೊಳ್ಳುವಂಥ ಗೋಂದ್ ಗೋಂದ್ ಕತೀರ ಅಂದರೆ ತಂಪಿನ ಗುಣವುಳ್ಳ ಅಂತ ಗೋಂದ್ ಅಥವಾ ಅಂಟನ್ನು ನಾವು ತಗೊಳ್ತಾ ಇರೋದು. ಇದನ್ನು ನಾವು ಎಷ್ಟು ತಗೋಬೇಕು? ಟೆನ್ ಗ್ರಾಮ್ಸ್ ಅಷ್ಟೇ, ಅಂದರೆ ಒಂದು ಸ್ಪೂನಷ್ಟು ನಾವು ತೆಗೆದುಕೊಂಡು ಇದನ್ನು ನೀರಿನಲ್ಲಿ ನೆನೆಸಿಟ್ಕೋಬೇಕು ನಾವು. ಅಂದರೆ ರಾತ್ರಿ ನೀರಿನಲ್ಲಿ ನೆನೆಸಿಟ್ರೆ ಬೆಳಗಾಗುವಷ್ಟೊತ್ತಿಗೆ ಚೆನ್ನಾಗಿ ಅದು ಒಂದಕ್ಕೆ ಡಬ್ಬಲ್ ತ್ರಿಬಲ್ ಆಗಿ ಅರಳಿರುತ್ತೆ, ಸಾಫ್ಟಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಒಂದು ವೇಳೆ ನಿಮಗೆ ರಾತ್ರಿ ನೀರಿನಲ್ಲಿ ನೆನೆಸ್ಲಿಕ್ಕಾಗಲಿಲ್ಲ ಅಂದರೆ ಒಂದು ಎರಡು ಗಂಟೆ ನೀವು ನೀರಿನಲ್ಲಿ ನೆನೆಸಿಟ್ರೂ ಸಾಧಾರಣವಾಗಿ ಅದು ಅರಳಿರುತ್ತೆ. ಈ ಗೋಂದ್ ಕತೀರ ನಮ್ಮ ಬಾಡಿಯನ್ನು ತಂಪಾಗಿಡುತ್ತೆ, ಜೊತೆಗೆ ನಮಗೆ ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ. ಕಾರಣ ಇಷ್ಟೇ, ಗೋಂದಲ್ಲಿ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಜಿಂಕ್ ಮತ್ತು ಪ್ರೋಟೀನ್, ಫೈಬರ್ ಅಂಶ ಇದೆ. ಗೋಂದ್ ಕತೀರದ ಹೆಲ್ತ್ ಬೆನಿಫಿಟ್ಸ್ ಕೇಳಿದರೆ ಇದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು ಮತ್ತು ನಮ್ಮ ಡೈಜೆಷನಿಗೂ ತುಂಬ ಒಳ್ಳೆಯದು. ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ಹೊಟ್ಟೆ ಉರಿ ಬರ್ತಾ ಇದ್ರೆ, ಬಾಯಲ್ಲಿ ಗುಳ್ಳೆ ಆಗಿದ್ರೆ, ಕಣ್ಣು ಕೆಂಪಾಗಿದ್ರು ಸಹಿತ ಈ ಗೋಂದು ಬೇಗ ಕಡಿಮೆ ಮಾಡುತ್ತೆ. ಈಗ ನಾವು ಗೋಂದ್ ಕತೀರವನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೀವಲ್ವ. ನೆಕ್ಸ್ಟ್ ಯಾವ ಇಂಗ್ರೀಡಿಯೆಂಟ್ಸ್ ಅಂದರೆ ಬಾದಾಮಿ. ಬಾದಾಮಿ ಅಂತೂ ನಮಗೆ ಒಳ್ಳೆ ಎನರ್ಜಿನ ಕೊಡುತ್ತೆ, ನಮ್ಮ ದೇಹಕ್ಕೆ ಸ್ಟ್ರೆಂತನ್ನು ಕೊಡುತ್ತೆ, ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುವ ಹಾಗೆ ಮಾಡುತ್ತೆ. ಇನ್ನು ಬಾದಾಮಿ ನಮ್ಮ ಕಣ್ಣಿಗೆ ಒಳ್ಳೆಯದು, ಮತ್ತು ಬಾದಾಮಿ ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಮತ್ತು ನಮ್ಮ ಹಾರ್ಟಿಗಂತೂ ಬಾದಾಮಿ ತುಂಬಾ ಒಳ್ಳೆಯದು. ಇಲ್ಲಿ ನಾವು ಹದಿನೈದರಿಂದ ಇಪ್ಪತ್ತು ಬಾದಾಮಿನ ನೀರಿನಲ್ಲಿ ರಾತ್ರಿನೇ ನೆನೆಸಿಡಬೇಕು. ಬಾದಾಮಿ ಚೆನ್ನಾಗಿ ನೆಂದಷ್ಟು ನಮಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ.
ಇವಾಗ ನೋಡಿ, ಬಾದಾಮಿ ಯಾವಾಗ ನೆನೆಯುತ್ತೋ ಅದರಲ್ಲಿರುವಂಥ ಜೀವಸತ್ವಗಳು ಅಂತೀವಲ್ಲ, ಅದು ಡಬಲ್ ಆಗುತ್ತೆ. ಅಂದರೆ ಒಳ್ಳೆಯ ಪೋಷಕಾಂಶಗಳು ಅದರಲ್ಲಿ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಬಾದಾಮಿ ಯಾವುದೇ ಡ್ರೈ ಫ್ರೂಟ್ಸ್ ಆದ್ರೂ ನಾವು ಅದನ್ನು ನೀರಿನಲ್ಲಿ ನೆನೆಸಿ ತಿನ್ನಬೇಕು. ನೆಕ್ಸ್ಟ್ ಇಲ್ಲಿ ನಾನು ಎರಡು ಸ್ಪೂನ್ ಸೋಂಪ ಕಾಳನ್ನು ತೆಗೆದುಕೊಳ್ತಿದ್ದೀನಿ. ಸೋಂಪ ಕಾಳು ಅಷ್ಟೇ ಈ ಬೇಸಿಗೆಯಲ್ಲಿ ದೇಹಕ್ಕೆ ತಂಪನ್ನು ಕೊಡುತ್ತೆ. ತಂಪಿನ ಗುಣವನ್ನು ಈ ಬಡೆ ಸೊಪ್ಪು ಅಥವಾ ಸೋಂಪ ಕಾಳು ಹೊಂದಿರುತ್ತೆ. ಇದನ್ನು ನಾವು ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀರಿನಲ್ಲಿ ನೆನೆಸಿಟ್ಕೋಬೇಕು. ನೋಡಿ ಈ ರೀತಿ. ಇವಾಗ ನಾನು ಮೂರು ಐಟಮ್ಸನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಯಾವುದಾದ್ರು ಹೇಳಿ, ಒಂದು ಗೋಂದ್ ಕತೀರ ಮತ್ತು ಸೋಂಪಕಾಳು ಮತ್ತು ಬಾದಾಮಿ. ಈ ಮೂರನ್ನು ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ನೀರಿನಲ್ಲಿ ನೆನೆಸಿಟ್ಕೋಬೇಕು. ಇವಾಗ ಬೆಳಗಾದ ಮೇಲೆ ಬಾದಾಮಿ ಚೆನ್ನಾಗಿ ನೆಂದಿದೆ. ಇದರ ಸಿಪ್ಪೆಯನ್ನು ನಾವು ತೆಗಿಬೇಕು. ಯಾಕಂದರೆ ನಾವು ಹಾಲಿಗೆ ಹಾಕಿದಾಗ ಬಾದಾಮಿ ಸಿಪ್ಪೆ ಇದ್ದರೆ ಸರಿ ಅನಿಸೋದಿಲ್ಲ. ಅದಕ್ಕೋಸ್ಕರ ನೋಡಿ ನೀಟಾಗಿ ಬಾದಾಮಿ ಸಿಪ್ಪೆ ತೆಗಿಬೇಕು. ಇದನ್ನು ಇವಾಗ ಒಂದು ಸ್ಮಾಲ್ ಮಿಕ್ಸಿ ಬರುತ್ತಲ್ಲ, ಅದಕ್ಕೆ ನಾನಿಲ್ಲಿ ಹಾಕಿದ್ದೀನಿ. ಮತ್ತು ಸೋಂಪಕಾಳು ನೆಂದಿದೆ, ಅದನ್ನು ಸಹಿತ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಇವೆರಡನ್ನೂ ನಾವು ನೈಸಾಗಿ ಪೇಸ್ಟಾಗಿ ತಯಾರಿ ಮಾಡ್ಕೋಬೇಕು. ಇವಾಗ ನೋಡಿ ಈ ಥರ ಪೇಸ್ಟು ನೈಸಾಗಿ ರುಬ್ಬಿದೆ. ಒಂದು ವೇಳೆ ನಿಮಗೆ ಬಾದಾಮಿ ಸ್ವಲ್ಪ ಅನಿಸ್ತು ಅಂತಂದರೆ ನಾನಿಲ್ಲಿ ಫಸ್ಟೇ ಸ್ವಲ್ಪ ಜಾಸ್ತಿ ಬಾದಾಮಿ ನೆನೆಸ್ತೀನಿ, ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಈ ಪೇಸ್ಟನ್ನು ನೀವು ಎರಡು ದಿವಸ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಗೋಂದ್ ಕತೀರನೂ ಸಹಿತ ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ ಈ ಥರ ಜೆಲ್ ಫಾರ್ಮಲ್ಲಿ ಆಗಿದೆ ನೋಡಿ. ನೋಡಿ ಐಸ್ ಥರ ಆಗಿಲ್ವ ಇದು, ತುಂಬಾ ನೋಡ್ಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾವು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಹಾಲನ್ನು ಹಾಕಿ ಸ್ಟವ್ ಮೇಲೆ ಇಡೋಣ. ನೋಡಿ ಹಾಲಂತೂ ತುಂಬಾ ನಮಗೆ ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ, ಕ್ಯಾಲ್ಶಿಯಂ ಭರಿತವಾದಂಥ ಹಾಲಾಗಿರುತ್ತೆ ಇದು. ಜೊತೆಗೆ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ನಾವು ಯಾವಾಗಲೂ ಖಾಲಿ ಹಾಲಂತೂ ಕುಡಿದೇ ಕುಡಿತೀವಲ್ವಾ ಡೈಲಿ, ಅದ್ರ ಜೊತೆಗೆ ಈ ರೀತಿ ನೀವು ಬೇಸಿಗೆ ಕಾಲದಲ್ಲಿ ಹಾಲು ಕುಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ನಾವು ಪೇಸ್ಟ್ ತಯಾರಿ ಮಾಡಿ ಇಟ್ಕೊಂಡಿದ್ವಲ್ಲ ಸೋಂಪಕಾಳು ಮತ್ತು ಬಾದಾಮಿನ, ಇವಾಗ ಹಾಲು ಸ್ವಲ್ಪ ಕುದೀತಾ ಇದೆ. ಆ ಹಾಲಿಗೆ ನಾವು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ನಿಮಿಷ ನಾವು ಅಲ್ಲೇ ನಿಂತ್ಬಿಟ್ಟು ಕುದಿಸ್ಕೋಬೇಕು, ಇಲ್ಲಾಂದರೆ ಹಾಲು ಫಾಸ್ಟಾಗಿ ಉಕ್ಬಿಡುತ್ತೆ. ನಾವು ಇದರಲ್ಲಿ ಹಾಕಿದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಸ್ಪೂನಿಂದ ಅವಾಗವಾಗ ಸ್ಟರ್ ಮಾಡ್ತಾ ಇರಬೇಕು ಈ ರೀತಿ ನೋಡಿ. ಇವಾಗ ಹಾಲು ಒಂದು ನಿಮಿಷದವರೆಗೂ ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವನ್ನು ಆರಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ನಾವು ಹಾಲನ್ನು ಬಿಡಬೇಕಾಗತ್ತೆ. ಇವಾಗ ನಾವು ಈ ತಣ್ಣಗಾದ ಹಾಲಿಗೆ ನಾವು ಗೋಂದ್ ಕತೀರ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಎರಡು ಸ್ಪೂನ್ ಆಗುವಷ್ಟು ನಾನು ಗೋಂದ್ ಕತೀರವನ್ನು ಹಾಕ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ಎಕ್ಸ್ಟ್ರಾ ಇನ್ನೊಂದು ಸ್ಪೂನ್ ನೆನೆದಂಥ ಗೋಂದ್ ಕತೀರವನ್ನು ಬೇಕಾದರೆ ಹಾಕ್ಬೋದು. ಈ ಗೋಂದ್ ಕತೀರ ನೆಂದ್ರೂ ಸಹಿತ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ದಿವಸ ಹಾಗೆ ಇರುತ್ತೆ, ಅದೇನು ಹಾಳಾಗೋದಿಲ್ಲ. ಹಾಗಾಗಿ ಇಲ್ಲಿ ನಾವು ಹತ್ತು ಗ್ರಾಮ್ಗಿಂತ ಜಾಸ್ತಿ ಇದನ್ನು ಉಪಯೋಗಿಸ್ಬಾರ್ದು. ನಾವು ನೆನೆಸಿದ ಹತ್ತು ಗ್ರಾಮು ಅದು ಜಾಸ್ತಿ ಆಗತ್ತೆ. ಹಾಗಾಗಿ ಇಲ್ಲಿ ನಾನು ಎರಡು ಸ್ಪೂನ್ ಅಷ್ಟೇ ತೆಗೆದುಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಇನ್ನೊಂದು ಸ್ಪೂನ್ ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ ನೋಡಿ. ಇಷ್ಟನ್ನು ನಾವು ಹಾಕ್ಕೋಬೇಕಾಗತ್ತೆ. ಮಿನಿಮಮ್ ನಾವು ಹತ್ತು ಗ್ರಾಮಷ್ಟು ಒಂದು ದಿನಕ್ಕೆ ಗೋಂದ್ ಕತೀರವನ್ನು ಯೂಸ್ ಮಾಡ್ಬೋದು.
ನೆಕ್ಸ್ಟ್ ಹಾಲನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಈಗ ಹಾಲು ರೆಡಿಯಾಗಿದೆ ನೋಡಿ. ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ತಂಪು ತಂಪಾದ ಕೂಲಾಗಿರುತ್ತೆ, ನಮ್ಮ ದೇಹಕ್ಕೆ ಒಳ್ಳೆ ಎನರ್ಜಿಯನ್ನು ಕೊಡುವಂಥ ಹಾಲು ರೆಡಿಯಾಗಿದೆ. ಈ ಬೇಸಿಗೆ ಕಾಲದಲ್ಲಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಾಲನ್ನು ಹಾಗೆ ನಾವು ಸ್ವೀಟ್ ಇಲ್ಲದೆ ಯಾವುದೇ ರೀತಿಯ ಶುಗರನ್ನು ಆ್ಯಡ್ ಮಾಡದೆ ಕುಡಿಬೋದು, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನಾವು ಬೇಕಾದರೆ ಕಲ್ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಮಕ್ಕಳಿಗೆ ನೀವು ಕಲ್ಸಕ್ಕರೆ ಆ್ಯಡ್ ಮಾಡಿಕೊಡಿ, ಇಲ್ಲ ಬೆಲ್ಲವನ್ನಾದರೂ ಆ್ಯಡ್ ಮಾಡಿಕೊಡ್ಬೋದು. ತುಂಬಾ ಇನ್ನೂ ಜಾಸ್ತಿ ಟೇಸ್ಟ್ ಆಗುತ್ತೆ, ಕುಡಿಲಿಕ್ಕೂ ತುಂಬ ರುಚಿಕರವಾಗಿರುತ್ತೆ.
ಈ ರೀತಿ ಹಾಲನ್ನು ಕುಡಿಯೋದ್ರಿಂದ ಇನ್ನೂ ಹೆಂಗಿರ್ತಾರೆ ಅಂತಹ ಮಕ್ಕಳಲ್ಲೂ ಸಹಿತ weekness ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ.
ಆದರೆ ಶುಗರ್ ಪೇಷಂಟ್ ಅವರಂತೂ ಈಸಿಯಾಗಿ ಆರಾಮಾಗಿ ಇದನ್ನು ಕುಡಿಬೋದು. ಮತ್ತು ಟೆನ್ಷನ್ ಆಗ್ತಾ ಇದ್ದರೆ ಕೆಲಸಕ್ಕೆ ವರ್ಕ್ ಮಾಡುವಂಥ ಮಹಿಳೆಯರಿಗೂ ಮತ್ತು ಪುರುಷರಿಗೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ, weekness ಆಗಿರ್ತಾರೆ, ಅವರಿಗೂ ಸಹಿತ ತುಂಬ ಒಳ್ಳೆಯದು. ಕೈಕಾಲುಗಳಲ್ಲಿ ನೋವು ಬರ್ತಾ ಇದ್ದರೆ, ಬೆನ್ನು ಕುತ್ತಿಗೆ ನೋವು ಬರ್ತಾ ಇದ್ರು ಅದನ್ನು ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ಒಂದು ಎನರ್ಜಿಯನ್ನು ಕೊಡುತ್ತೆ. ಈ ಹಾಲು ಮಕ್ಕಳಿಗೂ ತುಂಬಾ ಒಳ್ಳೆಯದು, ಅವರ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಅವರ ಮೆಮೊರಿ ಪವರನ್ನು ಹೆಚ್ಚಿಸುತ್ತೆ. ಅಲ್ಲದೆ ಮಹಿಳೆಯರ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದು ಕಣ್ಣಿನ ಶಕ್ತಿಯನ್ನು ಹೆಚ್ಚಿಸುತ್ತೆ, ದೂರದೃಷ್ಟಿ ಸಮೀಪ ದೃಷ್ಟಿ ಆಗುವುದನ್ನು ತಡೆಯುತ್ತೆ. ಅಷ್ಟು ಎನರ್ಜಿ ಇರುತ್ತೆ ಈ ಹಾಲಲ್ಲಿ. ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ, ನಮ್ಮ ದೇಹಕ್ಕೆ ಒಂದು ತಾಕತ್ತನ್ನು ನೀಡುವಂಥ ಹಾಲು ಇದಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬೇಸಿಗೆಯಲ್ಲಿ ನಮ್ಮ ದೇಹವನ್ನು ತಂಪು ಮಾಡಿಕೊಡೋದ್ರ ಜೊತೆಗೆ ಒಳ್ಳೆಯ ಎನರ್ಜಿಯನ್ನು ಪಡಿಬೋದು, ನಮ್ಮ ನಿಶಕ್ತಿಯನ್ನು ಹೋಗಲಾಡಿಸ್ಬೋದು, ನಮ್ಮಲ್ಲಿ ಒಂದು ಹೊಸ ಹುರುಪನ್ನು ಚೈತನ್ಯವನ್ನು ನಾವು ಪಡಿಬೋದು.
ನಮ್ಮ.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾ ರಿಲೀಸ್ ಮಾಡಿದಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.